ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಮಗೆ ಒಂದು ಮಗು ಕೊಡು ಅಂತೇಳಿ ದೃಷ್ಟಿ ಹತ್ರ ಎಲ್ಲರೂ ಕೂಡ ಕೇಳ್ಕೊಂಡಿರ್ತಾರೆ. ಹಾಗಾಗಿ ಫಸ್ಟ್ ನೈಟ್ಗೆ ಎಲ್ಲನೂ ಕೂಡ ರೆಡಿ ಮಾಡಿರ್ತಾರೆ. ಇಲ್ಲಿ ನೋಡಿದ್ರೆ ದತ್ತ ಕಾಯ್ಕೊಂಡು ಕುತ್ಕೊಂಡಿರ್ತಾನೆ. ಯಾಕಪ್ಪ ನಮ್ಮನ್ನೇ ಫಸ್ಟ್ ಕಳಿಸ್ತಾರೆ ಗಂಡ್ಮಕ್ಳನ್ನ, ಯಾಕೆ ಹೆಣ್ಮಕ್ಳು ಹಾಲು ತೊಗೊಂಬಂದ್ಬಿಟ್ಟು ನಾವು ಕಾಯ್ಕೊಂತ ಕುತ್ಕೋಬೇಕಾ ಇಲ್ಲಿ ಅಂತೇಳಿ ಯೋಚನೆ ಮಾಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ದೃಷ್ಟಿ ತುಂಬ ಚೆನ್ನಾಗಿ ರೆಡಿಯಾಗಿ ಸುಂದರವಾಗಿ ಬರ್ತಾ ಇರ್ತಾಳೆ. ದೃಷ್ಟಿನ ಕಾಯ್ಕೊಂತ ಕುಂತ ದತ್ತನಿಗೆ ತುಂಬ ಅಂದರೆ ತುಂಬಾ ಖುಷಿ ಆಗುತ್ತೆ. ಅವ ಅಷ್ಟೊತ್ತಿಗೆ ದೃಷ್ಟಿ ಹಾಲು ತಗೊಂಡು ಒಳಗಡೆ ಬರ್ತಾಳೆ. ತುಂಬ ಡೆಕೋರೇಷನ್ ಮಾಡಿರೋದ್ರಿಂದ ತುಂಬ ಅಂದರೆ ತುಂಬಾ ಖುಷಿಯಾಗಿರುತ್ತೆ. ಹಾಗೆ ನಾಚ್ಕೊಳ್ತಾ ದೃಷ್ಟಿ ಕೂಡ ಬರ್ತಾಳೆ. ಬಂದಾಗ ದತ್ತ ಕೂಡ ದೃಷ್ಟಿ ಇಷ್ಟು ದಿನ ಕಾಯ್ತಾ ಇದ್ದಿದ್ದಕ್ಕೆ ಇವತ್ತೊಂದಿನ ಸೊಲ್ಯೂಷನ್ ಸಿಕ್ತು ನೋಡು ಅಂತ ಹೇಳ್ತಾ ಇರ್ತಾರೆ. ಹಾಗೆ ಇಲ್ಲಿ ದತ್ತ ದೃಷ್ಟಿ ಹತ್ತಿರಕ್ಕೆ ಬಂದ್ಬಿಟ್ಟು ಮುತ್ತಿನ ಸುರಿಮೆಗಳ ಸುರುಮಳೆಯನ್ನೇ ಸುರಿಸ್ತಾ ಇರ್ತಾನೆ. ಹಾಗೆ ಇಬ್ಬರು ಕೂಡ ಒಂದಾಗ್ತಾರೆ. ನೋಡೋಣ ಮುಂದಿನ ವಿಡಿಯೋಸಲ್ಲಿ ಏನಾಗುತ್ತೆ ಅಂತ. Thank you for watching, keep support, thank you, bye.